ಚಿತ್ರದುರ್ಗದ Renuka swamy ಹತ್ಯೆ ಪ್ರಕರಣದಲ್ಲಿ ಪೊಲೀಸರ ತನಿಖೆ ಈಗ ತೀವ್ರವಾಗಿದೆ. ಪ್ರಕರಣದಲ್ಲಿ ಹಾಸ್ಯ ನಟ Chikkanna ಎಂಟ್ರಿ ಆಗಿದೆ. ಎಂಟ್ರಿ ಅಲ್ಲ, ಅವ್ರನ್ನ ಕರ್ಕೊಂಡ್ಬಂದಿದ್ದಾರೆ ಪೊಲೀಸ್ನವರಷ್ಟೇ. ಅವ್ರನ್ನ ಸಾಕ್ಷಿಯಾಗಿ ಮಾಡಬಹುದು ಅಂತ ಕಾರಣ, ಅವತ್ತೇನಲ್ಲಿ ಗುಂಡಾಗ್ತಾ ಇದ್ದಿದ್ದ ಜಾಗದಲ್ಲಿ ಅವರು ಇದ್ರಂತೆ.
ಅವ್ರು ಗೊತ್ತಿರಂಗೇನೆ ಯಾವಾಗ್ಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನ್ ಹೇಳಿದಾರೆ ಅದನ್ನ ನಾವು ಸಹಕರಿಸಿದೀನಿ. ಆಮೇಲೆ ಆ, ಅದಷ್ಟೇ.
ಇನ್ ಯಾರು ಇದ್ರಿ ಸರ್ ಪಾರ್ಟಿಲಿ ಆಕ್ಚುಲಿ?
ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಮತ್ತೆ ಯಾವಾಗ ಬರಕ್ಕೆ ಹೋಗಿದ್ರಿ?
Thank you, thank you, thank you.
ಯಾವಾಗ ಯಾವಾಗ
Murder the ಗ್ಯಾಂಗ್ನ ಕರಾಳ ಮುಖಗಳು ಒಂದಾದ್ಮೇಲೆ ಒಂದು ಬಯಲಾಗ್ತಾನೆ ಹೋಗ್ತಾ ಇದೆ. ಎಲ್ಲ ಕ್ರೌರ್ಯದ ಪರಮಾವಧಿ ಅಷ್ಟೇ, ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ಟಾರ್ಚರ್ ಕೊಡೋದು ಅಂತಂದ್ರೆ ಅದೇನೋ ರಾಡು, ರಿಪೀಸು, ಪಟ್ಟಿ, ಬೆಲ್ಟು ಹೊಡೆಯೋದು, ಸುಟ್ಟು ಸುಡೋದು ಅಷ್ಟೇ ಅಲ್ಲ, ತಲೆ ಲಾರಿಗೆ ಜಜ್ಜೋದು. ಪ್ರಜ್ಞೆ ತಪ್ಪಿದಾಗ ಅವನನ್ನು ಎಬ್ಸಕ್ಕೆ ಶಾಕ್ ಕೊಡೋದಂತೆ. ಆ ಶಾಕ್ ಏನೋ ಎಕ್ವಿಪ್ಮೆಂಟ್ ಯಾವ್ದೋ ಸೀಸ್ ಮಾಡ್ಕೊಂಡಿರೋರೋ ಏನೋ ಆ ಥರ ಏನೋ ಮಾಡಿದಾರಂತೆ. ಶಾಕ್ ಕೊಡೋದು, ಅವನು ಎದ್ದಾಗ ಮತ್ತೆ ಹೊಡೆಯೋದಂತೆ. ಇದು ಈ ಘನಂದಾರಿ ತಂಡದ ಸೋಕಾಲ್ಡ್ ಆಕ್ಟಿವಿಟಿ ಅಂತ ಹೇಳ್ತಾ ಇದ್ದಾರೆ ಪೊಲೀಸ್ನವರು. ಆರೋಪ ಹೇಗೆ ನನಗಂತೂ ಗೊತ್ತಿಲ್ಲವಲ್ಲ. ಆದರೆ ಇದೆಲ್ಲ ಹೌ ಅದಕ್ಕೆ ತಕ್ಕಂತೆ ಎವಿಡೆನ್ಸ್ಗಳು ಬಿಲ್ಡ್ ಆದರೆ ಮಾತ್ರ ಈ ಆರೋಪಿಗಳನ್ನು ಒಬ್ಬರನ್ನು ಹೇಳ್ತೀನಿ, ನಡೆಯೋಕ್ಕಾಗದಂಗೆ ಮಾಡ್ಬಿಡ್ಬೇಕು. ಜೀವನದಲ್ಲಿ ತೆವಳ್ಕೊಂಡು ಓಡಾಡಬೇಕು, ಜೀವನ ಪೂರ್ತಿ ತೆವಳ್ತಾ ಇರಬೇಕು. ತೆವಳ್ದಾಗೆಲ್ಲ ಕಳ್ಳ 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 ಅಂತ ಜನ ಹೇಳ್ಬೇಕಾಗ.